ಅಲ್ಲಿ ಹಲವಾರು ಪ್ರವಾಸಿ ತಾಣಗಳಿದೆ. ಅದರಲ್ಲೂ ಹೊಸನಗರ ತಾಲೂಕಿನಲ್ಲಿ ಈಗ ನಮ್ಮ ನಿಟ್ಟೂರು, ಸಂಪೆಕಟ್ಟೆ ಭಾಗಗಳಲ್ಲಿ ಹಾಗೂ ಮಾಸ್ತಿಕಟ್ಟೆ, ಯಡೂರು ಭಾಗಗಳಲ್ಲಿ ತುಂಬ ಪ್ರವಾಸಿ ತಾಣಗಳಿದ್ದಾವೆ. ಇವಾಗ ಈ ಮಳೆಗಾಲದ ಸಂದರ್ಭದಲ್ಲಿ ತುಂಬ ಟೂರಿಸ್ಟ್ಗಳು ಜಾಸ್ತಿ ಆಗ್ತಾರೆ, ಪ್ರವಾಸಿಗರು ಜಾಸ್ತಿ ಆಗ್ತಾರೆ. ಕಾರಣ ಈ ಆ ಮಳೆಗಾಲದ ಸಂದರ್ಭದಲ್ಲಿ ಇಲ್ಲಿ ಅದ್ರ ಅದರದ್ದೇ ಆದಂಥ ಸೌಂದರ್ಯ ಮೆರುಗು ಕೊಡುತ್ತೆ. ಈಗ ನಾನು ಇಲ್ಲಿ ಹೇಳಕ್ಕೆ ಬಂದಿರೋ ವಿಷಯ ಏನಂದರೆ, ಈ ಸೌಂದರ್ಯದ ಹಿಂದೆ ಕೆಲವೊಂದು ಕಣ್ ಕುಟುಂಬಗಳ ಕಣ್ಣೀರಿನ ಕಥೆ ಇದೆ. ಹಲವಾರು ಲಕ್ಷಾಂತರ ಕುಟುಂಬಗಳು ತಮ್ಮ ಮನೆ ಮಂತನ, ಅವರ ಭೂಮಿನೆಲ್ಲ ಕಳ್ಕೊಂಡು ಅವರು ನಿರಾಶ್ರಿತರಾಗಿ ಆ ತ್ಯಾಗದಿಂದ ಈ ಸೌಂದರ್ಯ ಹುಟ್ಟಿರೋದು. ಆ ಸಂದರ್ಭದಲ್ಲಿ ಪವರ್ ಪ್ರಾಜೆಕ್ಟ್ಗಳಿಗೆ ತಮ್ಮ ಭೂಮಿಗಳನ್ನ ತ್ಯಾಗ ಮಾಡಿದಂತಹ ಕುಟುಂಬಗಳಿಗೆ ಇನ್ನೂ ಸರ್ಕಾರ ಅವರಿಗೆ ಸಿಗಬೇಕಾದಂಥ ಭೂ ಹಕ್ಕನ್ನು ಕೊಡದೇ ಇರೋದು, ಅದನ್ನು ನೆನೆಸ್ಕೊಂಡು ಅದು ಅದು ಆ ಕಾರಣಕ್ಕೋಸ್ಕರ ಇಲ್ಲಿ ಬರೀ ಬರೋ ಪ್ರವಾಸಿಗರು ಅಟ್ಲೀಸ್ಟ್ ತರ್ಟಿ ಸೆಕೆಂಡ್ ಆದರೂ ಮೌನಾಚರಣೆ ಮಾಡೋ ಮೂಲಕ ಈ ಈ ಜಡ್ಡು ಕಟ್ಟಿರೋ ಸರ್ಕಾರಕ್ಕೆ, ಸರ್ಕಾರದ ವಿರುದ್ಧ ನಾವು ಆಕ್ರೋಶನ ವ್ಯಕ್ತಪಡಿಸಲೇಬೇಕು. ಯಾಕಂದರೆ ಕಾರಣ ಇಷ್ಟೇ, ಅವರು ಭೂಮಿ ಮೇಲೆ ಹಕ್ಕಿಲ್ಲದೆ ಯಾವುದೋ ಒಂದು ಕಾಡಿನ ಪ್ರದೇಶಗಳಲ್ಲಿ ವಾಸ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಶರಾವತಿ ಸಂತ್ರಸ್ತರ ಹೋರಾಟ ಸಮಿತಿ ಮಾಡಿಕೊಂಡು ಅವ್ರ ಭೂ ಹಕ್ಕಿಗೋಸ್ಕರ ಹೋರಾಟ ಮಾಡ್ತಾಯಿದ್ದಾರೆ. ಒಂದು ರಾಜ್ಯಕ್ಕೋಸ್ಕರ, ಒಂದು ದೇಶಕ್ಕೋಸ್ಕರ ತ್ಯಾಗ ಮಾಡಿರೋಂಥ ಕುಟುಂಬಗಳಿಗೆ ಇನ್ನು ಭೂಮಿ ಸಿಗದೆ ಇರೋದು ನಮ್ಮ ನಮ್ಮ ದೇಶ ದುರದೃಷ್ಟ. ಈ ಸೌಂದರ್ಯಗಳಿಗೆಲ್ಲ ಕಾರಣ ಆ ಕುಟುಂಬಗಳು ತಮ್ಮ ತಮ್ಮ ಮನೆ ಹಾಗೂ ಮನೆತನಗಳನ್ನ ಕಳ್ಕೊಂಡಿರೋದು. ಜೋಗ ಫಾಲ್ಸು ಇರ್ತಿರ್ಲಿಲ್ಲ, ಚಕ್ರ ಹಾಗೂ ಸಾವೆಹಕ್ಲು ಡ್ಯಾಮ್ಗಳು ಇರ್ತಿರ್ಲಿಲ್ಲ, ಚಕ್ರ ಆ ಥರ ಪ್ರವಾಸಿ ತಾಣಗಳು ಹುಟ್ಕೊಳ್ತಾ ಇರಲಿಲ್ಲ. ಯಾಕೆ ಈ ಶಿವಮೊಗ್ಗ ಭಾಗದಲ್ಲಿ ಹೊಸನಗರ ತಾಲೂಕು ಹಾಗೂ ಸಾಗರ, ತುಮರಿ ಆ ಭಾಗಗಳಲ್ಲಿ ಯಾಕೆ ಪ್ರವಾಸಿಗರು ಜಾಸ್ತಿ ಅಂತ ಹೇಳಿದ್ರೆ, ಆ ಕೆಲವೊಂದು ಕುಟುಂಬಗಳು ತ್ಯಾಗ ಮಾಡಿದ್ದಕ್ಕೋಸ್ಕರ, ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ, ರಾಜ್ಯಕ್ಕೆ ವಿದ್ಯುತ್ ಕೊಡೋಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ. ಅದನ್ನ ನಾವು ಮರಿಬಾರ್ದು. ಆ ವಿಚಾರಕ್ಕೆ ನಾವು ಯಾವತ್ತೂ ಅವರಿಗೆ ಋಣಿ ಋಣಿಗಳಾಗಿರ್ಬೇಕು. ಆ ಕುಟುಂಬಗಳಿಗೆ ಭೂ ಹಕ್ಕು ಸಿಗುವವರೆಗೂ ನಾವು ಅದು ಅವ್ರ ಪರವಾಗಿ ಹೋರಾಟ ಮಾಡಬೇಕು ಅಂತ ಹೇಳ್ತೀವಿ.